ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ತಿಂಗಳವರೆಗೂ ಸಹ ಸ್ಟೋರ್ ಮಾಡುವಂತಹ ರುಚಿಕರವಾಗಿರುವಂತಹ ಬಾಯಲ್ಲಿ ನೀರೂರಿಸುವಂತಹ ಗೊಜ್ಜಿನ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬಾ ರುಚಿಯಾಗಿರುವಂಥ ಗೊಜ್ಜಿದು. ಇದನ್ನು ಹೇಗೆ ಮಾಡೋದು ಅಂತ ನೀವು ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಸಿಹಿ ಹುಳಿ ಖಾರದ ಮಿಶ್ರಣವಾಗಿರುವಂತಹ ಈ ರಸದೌತಣವನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣವಾ? ನೋಡಿ, ಒಂದು ಬಾಣಲೆಗೆ ನಾನು ಎರಡು ಚಮಚ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾಲ್ಕು ಚಮಚ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ನಂತರ ಒಂದು ಅರ್ಧ ಚಮಚ ಆಗುವಷ್ಟು ಧನಿಯಾ ಹಾಕಿದ್ದೀನಿ. ಒಂದು ಐದು ಒಣಮೆಣಸನ್ನು ಕಟ್ ಮಾಡಿ ಹಾಕಿದ್ದೀನಿ. ನಂತರ ಎರಡು ಚನಕೆ ಆಗುವಷ್ಟು ಕರಿಬೇವನ್ನು ಹಾಕಿದ್ದೀನಿ. ನಂತರ ಎರಡು ಹನಿ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಬಿಟ್ಬಿಟ್ಟು ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಘಮ್ ಅಂತ ಪರಿಮಳ ಬರಬೇಕು, ಅಲ್ಲಿವರೆಗೆ ಹುರ್ಕೋಬೇಕಾಗತ್ತೆ. ಅಂದರೆ ಬೇಳೆಗಳೆಲ್ಲ ಹೊಂಬಣ್ಣಕ್ಕೆ ಬರಬೇಕು. ನೋಡಿ, ಬೇಳೆಗಳ ಬಣ್ಣ ಎಲ್ಲ ಫುಲ್ ಚೇಂಜ್ ಆಗಿದೆ, ಪರಿಮಳ ಸಹ ಘಮ್ ಅಂತ ಬರ್ತಾ ಇದೆ. ಇವಾಗ ಇದು ರೆಡಿಯಾಗಿದೆ. ಇದನ್ನು ಒಂದು ಹತ್ತು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಈಗ ನೋಡಿ, ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟಿದ್ದೀನಿ ಎಲ್ಲವನ್ನು. ಪೌಡರ್ ಮಾಡ್ಕೊಬರೋಣ. ನೋಡಿ, ಪೌಡರ್ ರೆಡಿಯಾಗಿದೆ.
ನೋಡಿ, ಇವಾಗ ನಾನು ಸೇಮ್ ಅದೇ ಪಾತ್ರೆಗೆ ಸುಮಾರು ಒಂದು ಬೌಲ್ ಆಗುವಷ್ಟು ಹುಣಸೆ ರಸವನ್ನು ತಗೊಂಡು ಹಾಕ್ತಾಯಿದ್ದೀನಿ. ಅಂದರೆ ಜಾಮೂನ್ ಬೌಲ್ ಇರತ್ತಲ್ಲ, ಅದರಲ್ಲಿ ಒಂದು ಫುಲ್ ಬೌಲ್ ಆಗಬೇಕು. ಇದಕ್ಕಿವಾಗ ನಾನು ಒಂದು ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮೂರು ದೊಡ್ಡ ಚಮಚ ಆಗುವಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಸಿಹಿ ಸಿಹಿಯಾಗಿ ಖಾರ ಖಾರವಾಗಿರೋ ರೆಸಿಪಿ. ಅಂದರೆ ಹುಣಸೆ ಹಣ್ಣನ್ನು ಹಾಕಿರೋದ್ರಿಂದ ಹುಳಿ ತುಂಬ ಹುಳಿ ಇರುತ್ತಲ್ಲ, ಹಾಗಾಗಿ ಸಿಹಿನೂ ಸಹ ಅಷ್ಟೇ ಹಾಕಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಬೆಲ್ಲವನ್ನು ಕರಗಿಸ್ಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಂದು ಕುದಿ ಬರಬೇಕು ಇವಾಗ. ನೋಡಿ, ಕುದಿ ಚೆನ್ನಾಗಿ ಕುದಿ ಬಂದಿದೆ. ಈಗ ಇದಕ್ಕೆ ರೆಡಿ ಮಾಡಿಟ್ಕೊಂಡಿರೋ ಮಸಾಲ ಪೌಡರ್ನ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಒಂದೇ ಸಲ ಹಾಕಿದರೆ ಗಂಟು ಗಂಟಾಗತ್ತಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಿಷ್ಟು ಪೌಡರ್ನು ನಾನು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹಂತದಲ್ಲಿ ನೀವು ಒಂದು ಸಲ ಟೇಸ್ಟ್ ನೋಡ್ಕೋಬೇಕಾಗತ್ತೆ. ಅಕಸ್ಮಾತು ಖಾರ ಸಾಕಾಗಲಿಲ್ಲ ಅಂದರೆ ಇವಾಗ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಿದೆ ಅನ್ನೋವಾಗ ನಾನು ಬೇಯಿಸ್ಕೊಂಡಿರೋ ಒಂದು ನಾಲ್ಕು ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ.
ಈಗೊಮ್ಮೆ ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಇದು ಕುದಿಸ್ಬೇಕಿದ್ರೆ ನಾವು ಸ್ಟೌವ್ನ ಸಿಮ್ಮಲ್ಲೇ ಇಟ್ಕೋಬೇಕಾಗತ್ತೆ, ಇಲ್ಲಾಂದರೆ ಸಿಡಿಯೋ ಚಾನ್ಸು ಜಾಸ್ತಿ ಇರುತ್ತೆ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಕಲರ್ ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. ಈಗ ಇದಕ್ಕೆ ಒಂದು ಘಮ ಘಮಿಸೋ ಒಗ್ಗರಣೆ ಹಾಕೋಣ. ಇಂಗು, ಸಾಸಿವೆ, ಒಂದು ಚಮಚ ಕೊಬ್ಬರಿ ಎಣ್ಣೆ ಮತ್ತು ಉದ್ದಿನಬೇಳೆ ಹಾಕಿ ಒಗ್ಗರಣೆ. ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಆವಸಮ್ ಆಗಿರೋ ಟೇಸ್ಟ್ ಇದು. ನೋಡಿ ಫ್ರೆಂಡ್ಸ್, ಇವಾಗ ರುಚಿಕರವಾಗಿರುವಂತಹ ಹುಣಸೆ ಹಣ್ಣಿನ ಗಟ್ಟಿ ಗೊಜ್ಜು ಅಥವಾ ಮಂದನ್ ಗೊಜ್ಜು ಅಂತ ಕರಿತೀವಿ ನಾವು ಇದನ್ನು. ಇದು ಮಲೆನಾಡಿನ ಹವ್ಯಕರ ಫೇಮಸ್ ರೆಸಿಪಿ ಇದು. ಇದು ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡ್ತಾರೆ, ಮತ್ತು ಅಕ್ಕಿ ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲ ಸಖತ್ತಾಗಿರತ್ತೆ ಕಾಂಬಿನೇಷನ್ ಮಾತ್ರ. ಸಿಹಿ ಹುಳಿ ಪ್ರಿಯರಿಗೆ ಇದು ತುಂಬ ರುಚಿ ಕೊಡುತ್ತೆ. ಎಷ್ಟು ಹುಳಿ ಇರುತ್ತೋ ಅಷ್ಟೇ ಸಿಹಿಯಾಗಿಯೂ ಇರುತ್ತೆ, ಹಾಗೆ ಖಾರನೂ ಸಹ ಹಾಗೇ ಇರುತ್ತೆ ಫ್ರೆಂಡ್ಸ್. ಕಲ್ಲರ್ ನೋಡಿದರೆ ಗೊತ್ತಾಗತ್ತಲ್ವ ನಿಮಗೆ. ಈಗ ಇದಕ್ಕೆ ನಾವು ಏನು ಬಡಿಸ್ಕೋತೀವಲ್ಲ ಆ ಟೈಮಲ್ಲಿ ಒಂದು ಸ್ವಲ್ಪ ಈರುಳ್ಳಿಯನ್ನು ಹೆಚ್ಚು ಹಾಕ್ಕೊಂಬಿಟ್ಟು ನಾವು ಬಡಿಸ್ಕೋಬೋದು. ಆವಾಗ ಕ್ರಿಸ್ಪಿನೆಸ್ಸು ಇರುತ್ತೆ. ಅಂದರೆ ನಾವು ಇವಾಗೇ ಈರುಳ್ಳಿನ ಹಾಕ್ಕೋಬೋದು, ಆದರೆ ಅದು ಕ್ರಿಸ್ಪಿನೆಸ್ಸು ಇರಲ್ಲ. ಮತ್ತು ಈ ರೀತಿಯನ್ನು ಮಾ ಗೊಜ್ಜನ್ನು ಮಾಡಿಟ್ಕೊಂಡು ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ದಿವಸಗಳವರೆಗೂ ನಾವು ಹಾಗೆ ಹೊರಗಡೆ ಇಟ್ಟೇನೆ ಸಹ ಯೂಸ್ ಮಾಡ್ಬೋದು. ಅಂದರೆ ಚೆನ್ನಾಗಿ ಪಾಕ ಬಂದಿರತ್ತಲ್ಲ, ಹಾಗಾಗಿ ಸ್ಟೋರ್ ಆಗೋದಕ್ಕೆ ಆಗತ್ತೆ. ಮತ್ತು ಫ್ರಿಜ್ನಲ್ಲಿಟ್ಟರೂ ಸಹ ಆಲ್ಮೋಸ್ಟ್ ಒಂದು ತಿಂಗಳವರೆಗೂ ಸಹ ಚೆನ್ನಾಗಿರತ್ತೆ. ತುಂಬ ರುಚಿಯಾಗಿರತ್ತೆ ಫ್ರೆಂಡ್ಸ್. ನೀವು ಸಹ ಸದ್ಯದಲ್ಲೇ ಟ್ರೈ ಮಾಡಿ ನೋಡಿ. ಮತ್ತು ಈ ಪುಡಿಯನ್ನು ಪುಡಿ ತೋರಿಸಿದ್ನಲ್ಲ ಮಾಡಿರೋದು, ಅದನ್ನು ಸಹ ನೀವು ಪಲ್ಯದ ಪುಡಿಯನ್ನು ಸಹ ಹಾಕ್ಕೋಬೋದು. ಇಲ್ಲ ವಾಂಗಿಬಾತ್ ಪುಡಿ ಏನಾದ್ರು ಇದ್ದರೆ ಅದು ಸಹ ಹಾಕ್ಕೋಬೋದು. ಆದರೆ ವಾಂಗಿಬಾತ್ ಪುಡಿ ಆದರೆ ಮಸಾಲ ಹಾಕಿರ್ತೀವಿ, ಇದಕ್ಕೆ ಮಸಾಲ ಏನೂ ಇರಲ್ಲ. ಹಾಗೆ ಹಾಗೆ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿಬಿಟ್ಟು ಮಾಡಿದ್ದೀವಲ್ಲ, ಹಾಗಾಗಿ ಇವತ್ತಿನ ಈ ರುಚಿಕರವಾಗಿರುವಂತಹ ಹುಣಸೆ ಹಣ್ಣಿನ ಗೊಜ್ಜಿನ ರೆಸಿಪಿ ನಿಮಗೆಲ್ಲ ಪ್ರಿಯವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲಂತೂ ಇದು ಎಲ್ರಿಗೂ ತುಂಬಾ ಇಷ್ಟ. ನಾವು ಅಕ್ಕಿ ರೊಟ್ಟಿ ಜೊತೆಗಂತೂ ಆವಸಮ ಅನಿಸೋ ಕಾಂಬಿನೇಷನ್ ರೆಸಿಪಿ ಇದು. ಒಂದು ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ದಿನವೂ ರಸದೌತಣ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.